ಸರಿಯಾದ ಸಮಯಕ್ಕೆ ಜನರ ಕೈಗೆ ಸಿಗುವುದಿಲ್ಲ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಿ ಲಕ್ಷ್ಮೀಪತಿಯ ಆರೋಪ ಗಂಗಾವತಿ ನಗರದಲ್ಲಿರುವ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜನರ ಕೈಗೆ ಸರಿಯಾದ ಸಮಯಕ್ಕೆ ಸಿಗುವುದಿಲ್ಲ ಎಂದು ಕರ್ನಾಟಕ ರಾಜ್ಯ ಜನಸಂಗ್ರಾಮ ವೇದಿಕೆಯ ರಾಜ್ಯಾಧ್ಯಕ್ಷ ಬಿ ಲಕ್ಷ್ಮೀಪತಿ ಆರೋಪಿಸಿದ್ದಾರೆ ಗಂಗಾವತಿ ನಗರಕ್ಕೆ ಪ್ರವಾಸಿಗರ ದಂಡೆ ಬರುತ್ತಿದೆ ಇಲ್ಲಿನ ಅಧಿಕಾರಿಗಳಿಗೆ ಎರಡು ಹುದ್ದೆಗಳನ್ನು ನೀಡಿದ್ದಾರೆ ಒಂದು ಕಾರಟಗಿ ಮತ್ತು ಗಂಗಾವತಿ ಇವರು ಸಿಂಧನೂರಿನಲ್ಲಿ ವಾಸವಿರುತ್ತಾರೆ ಅಲ್ಲಿಂದ ಕಾರಟಗಿಗೆ ಬಂದು ನಂತರ ಗಂಗಾವತಿಗೆ ಮುಖ ತೋರಿಸಿ ಹೋದವರು ಜನರ ಕೈಗೆ ಸಿಗುವುದಿಲ್ಲ ಎಂದು ಗಂಭೀರವಾಗಿ ಆರೋಪಿಸಿ ಇಂಥ ಅಧಿಕಾರಿಗಳನ್ನು ವರ್ಗಾವಣೆಗೊಳಿಸಬೇಕು ಎಂದು ಸಚಿವರಿಗೆ ಮನವಿ ಮಾಡಿದ್ದಾರೆ ಗಂಗಾವತಿ ತಾಲೂಕು ಪಂಚಾಯತ್ ಆಡಳಿತ ಸುಮಾರು ಒಂದು ಎರಡು ಮೂರು ವರ್ಷಗಳಿಂದ ಏನೈತೆ ಆಡಳಿತ ನಿರ್ವಹಣೆಯಲ್ಲಿ ಭಾರಿ ಕರ್ತವ್ಯ ಇಲ್ಲಿ ಸರಿಯಾದ ಅಧಿಕಾರಿಗಳ ನಿಯೋಜನೆ ಮಾಡುವಲ್ಲಿ ಏನೈತೆ ಸರ್ಕಾರ ವಿಫಲ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಂದರೆ ಈ ಹಿಂದೆ ಸಾಕಷ್ಟು ಪಶುಸಂಗೋಪನೆ ಆಗಿಲ್ಲ ಈಗ ಏನೈತೆ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ಪೂರ್ಣ ಪ್ರಮಾಣದ ಅಧಿಕಾರಿ ಲಕ್ಷ್ಮೀ ದೇವಿಯನ್ನು ಸರ್ಕಾರ ನಿಯೋಜನೆ ಆದರೆ ಏನೈತೆ ಈ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೆಚ್ಚುವರಿಯಾಗಿ ಏನೈತೆ ಖಾಡ್ಗಿ ತಾಲೂಕು ಪಂಚಾಯತಿ ಪ್ರಭಾರಿ ವಹಿಸ್ಕೊಳ್ತಾರೆ ಅವರು ಕೇಂದ್ರ ಕಚೇರಿ ಗಂಗಾವತಿ ತಾಲೂಕು ಪಂಚಾಯತಿ ವ್ಯಾಪ್ತಿರೋದಿರೋಲ್ಲ ಖಾಡ್ಗಿ ತಾಲೂಕು ಪಂಚಾಯತಿ ವ್ಯಾಪ್ತಿರೋದಿರೋಲ್ಲ ಆಮೇಲೆ ಸಿಬ್ಬಂದಿ ಕೊರತೆ ಅಂತಂತ ಹೇಳ್ತಾರೆ ಪಿ ಡಿ ಒ ಮತ್ತು ಕಾರ್ಯದರ್ಶಿಗಳ ಕೊರತೆ ಅಂತಂದು ಹೇಳ್ತಾರೆ ಇದರಿಂದ ಏನೈತೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆಡಳಿತ ಪಾರದರ್ಶಕತೆ ನಿರ್ವಹಣೆ ಮಾಡುವಲ್ಲಿ ಸಂಪೂರ್ಣ ವಿಫಲ ವಿಫಲರಾಗ್ಯಾರ ಆಡಳಿತ ನಿರ್ವಹಣೆ ಅಂತಂದರೆ ಗ್ರಾಮ ಪಂಚಾಯಿತಿ ತಾಲೂಕು ಪಂಚಾಯಿತಿ ಸಾಕಷ್ಟು ಅಂಗ ಇವತ್ತು ಉದ್ಯೋಗಾತ್ರಿ ಅಂತ ದೊಡ್ಡ ಯೋಜನೆ ಇದಾವೆ ಇವನ್ನೆಲ್ಲ ಏನೈತೆ ಪರಿಶೀಲನೆ ಮಾಡುವಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ವಿಫಲರಾಗ್ಯಾರ ಯಾವಾಗೋ ಬರೋದು ಕಚೇರಿಗೆ ಯಾವಾಗೋ ಹೋಗೋದು ಅಧಿಕಾರಿಗಳ ಮೇಲೆ ಸಿಬ್ಬಂದಿಗಳ ಮೇಲೆ ಏನೈತೆ ಕಾರ್ಯನಿರ್ವಾಹಕ ಅಧಿಕಾರಿಗಳ ಹಿಡುತ್ತಿಲ್ಲ ಹೀಗಾಗಿ ಏನೈತೆ ಸಂಪೂರ್ಣ ತಾಲೂಕು ಪಂಚಾಯತ್ ಆಡಳಿತ ಹೇಳ್ತಾರೆ ಕುಸ್ತು ಹೋಗಿದೆ ಗಂಗಾವತಿಯಲ್ಲಿ ಸಾಕಷ್ಟು ಸಲ ಪೇಪರ್ಗೆ ಟಿ ವಿಗೆ ಬಂದೈತೆ ಸಂಗಾಪುರ ಗ್ರಾಮ ಪಂಚಾಯತಿ ಇರ್ಬೋದು ಇರ್ಬೋದು ಕುಡಿಯುವ ನೀರಿನ ಸಮಸ್ಯೆ ಶೌಚಾಲಯ ಸಮಸ್ಯೆ ನೈರ್ಬಲೀಕರಣ ಬೇರೆ ಬೇರೆ ನಾಗರಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಸಾಕಷ್ಟು ಸಲ ಏನೈತೆ ದೂರುಗಳು ಕಂಡು ಬಂದಾವೆ ವಿಡಿಯೋಗಳು ಇರೋಂಗಿಲ್ಲ ಕಾರ್ಯದರ್ಶಿಗಳು ಇರೋಂಗಿಲ್ಲ ಭಾಳ ಅಂತಂದ್ರೆ ಏನೈತೆ ಕಚೇರಿ ಕಚೇರಿನ ಸಾಕಷ್ಟು ಸಲ ತೆಗೆದಿಲ್ಲ ಅಂತ ಸಾಕಷ್ಟು ಸಲ ಸಾಬೀತಾಗೈತೆ ಇದಕ್ಕೆ ಮೂಲ ಕಾರಣ ಏನೈತೆ ಅಧಿಕಾರಿಗಳ ಹಿಡಿದು ತಪ್ಪೈತೆ ಅಧಿಕಾರಿಗಳು ನಿಶ್ಚೂರವಾಗಿ ಕರ್ತವ್ಯ ದರ್ಶಿತಿಯಿಂದ ಸೇವೆ ಮಾಡಿದ್ರಪ್ಪ ಅಂತಂದ್ರೆ ಆಡಳಿತಯಂತರ ಸಂಪೂರ್ಣ ಜಾಗೃತಿ ಇರುತ್ತೆ ಆಡಳಿತಯಂತರ ಜಾಗೃತಿ ಇಲ್ಲ ಮನೆ ಮಾಲಕರ ಏನಿತ್ತು ಇಲ್ಲ ಈಗಿದ್ದಾಗ ಏನೈತೆ ಗ್ರಾಮ ಪಂಚಾಯತ್ ಸಾಕಷ್ಟು ಮೂಲಭೂತ ಕೊರತೆ ನಾಗರಿಕ ಸೌಲಭ್ಯ ಕುಂಠಿತಗೊಳಿಸಿರೋದು ಸತ್ಯ ಯಾವಾಗ ಬರೋದು ಯಾವಾಗ ಹೋಗೋದು ಅದು ಯಾವುದೇ ಏನೈತಿ ಹೆಬ್ಬಟ್ಟು ಕೊಡ್ತಾರ ಯಾವಾಗ ಬರ್ ಕೊಡ್ತಾರೋ ಯಾವಾಗ ಬರ್ತಾರೋ ಯಾವ ಹೋಗ್ತಾರೋ ಅದ್ರ ಮೇಲೆ ನೇಂತ್ನೇ ಇಲ್ಲ ಆಮೇಲೆ ಹಾಜರಾತಿಗಳು ಸರಿಯಾಗಿಲ್ಲ ಪ್ರತಿದಿನ ಹಾಜರಾತಿ ಪರಿಶೀಲನೆ ಆಗ್ತಿಲ್ಲ ಕಚೇರಿ ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಅದೇನೋ ಅದೇನೋ ಕೆಂಪ್ ಕೊಡ್ಬೇಕಂತ ಸಿಸ್ಟಮ್ ಇತ್ತು ಇದರಿಂದ ಅನುಷ್ಠಾನ ಸಂಪೂರ್ಣ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಇಲ್ಲ ತಾಲೂಕು ಪಂಚಾಯತಿ ವ್ಯಾಪ್ತಿಗೂ ಇಲ್ಲ ತಾಲೂಕು ಪಂಚಾಯತಿ ನಾನು ಒಂದು ಕನಿಷ್ಠ ಒಂದು ವರ್ಷದಿಂದ ಭೇಟಿ ಆಗ್ಬೇಕಂತಂದು ಪ್ರಯತ್ನ ಮಾಡೋಕೆ ಗ್ರಾಮ ಪಂಚಾಯ್ತಿಗೂ ಸಾಕಷ್ಟು ಗಾಡೋದು ಆ ಹಗರಣಕ್ಕೆ ಸಂಬಂಧಪಟ್ಟಂಗೆ ಕ್ಲಾರಿಫಿಕೇಷನ್ ಕೇಳಿದ್ರಪ್ಪ ಅಂತಂದ್ರೆ ಉತ್ತರ ಕೊಡೋಕೆ ರೆಡಿ ಇಲ್ಲ ಅವರು ಫೋನ್ ಮಾಡಿದ್ರೆ ಫೋನ್ ಎತ್ತಕ್ಕೆ ರೆಡಿ ಇಲ್ಲ ಖುದ್ದಾಗಿ ಬಂದು ಪರಿಶೀಲನೆ ಇವ್ರನ್ನ ಮುಖ ಮುಖ ಭಿ ಅದರ ಬಗ್ಗೆ ಹಿಂಬರಕ್ಕೆ ಕೇಳಿದ್ರಪ್ಪ ಅಂತಂದ್ರೆ ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತಂದು ಹೇಳ್ತಾರೆ ಈಗ ಸಂಬಂಧಪಟ್ಟಂಗೆ ಒಡರಟ್ಟಿ ಗ್ರಾಮ ಪಂಚಾಯಿತಿ ಮರಳಿ ಗ್ರಾಮ ಪಂಚಾಯಿತಿ ಸಾಕಷ್ಟು ದೂರನ್ನ ತಾಲ್ಲೂಕು ಪಂಚಾಯಿತಿ ಪಂಚಾಯತಿಗೆ ಇವತ್ತಿಗೂ ಕ್ರಮ ಇಲ್ಲ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡೋಕ್ಕಲ್ಲ ಬಂದು ಬೆಟ್ಟಿ ಅಂತಂದ್ರೆ ಎರಡು ತಾಲೂಕು ಪಂಚಾಯಿತಿ ನಾ ಅಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ ಅಂತಾರೆ ನೋಡ್ರಿ ಇವ್ರು ಏನಪ್ಪ ಕೇಂದ್ರ ಸ್ಥಾನದಾಗ ಇರಂಗಲ್ಲ ಇರೋದಾಗ ಏನೈತೆ ಸಿಂಧುನೂರಾಗ ಧಾರೆ ಬರೋ ಮುಂದೆ ಕಾಲ್ಟಿಗೆ ಬರುತ್ತೆ ಹಿಂಗೆ ಗಂಗಾವತಿಗೆ ಹೋಗಿ ಬಂದು ಆಯ್ತು ಅಂತಂದು ಇವರು ಏನೈತೆ ಟಿ ಎ ಟಿ ಎಲ್ ಮಾಡಿ ಆರಾಮ ನೆಮ್ಮದಿ ಜೀವನ ಮಾಡೋಕಿರ್ತಾರ ಹೊರತು ಕರ್ತವ್ಯ ಪಾಲನೆಯಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ ಸೊವಾಗ ಹೌದು ಇವರು ಟಿ ಎ ಎ ಎಲ್ ಮಾಡ್ಕೊಂತಾರೆ ಅಲ್ಲಿಗೆ ಹೋಗ್ತೀವಿ ಇಲ್ಲಿಗೆ ಹೋಗ್ತೀವಿ ಅಂತಂದು ಎಲ್ಲಿ ಸಿಗಂಗಿಲ್ಲ ಇವರು ಯಾಕೆ ಸಿಗಂಗಿಲ್ಲ ಅಂತಂದ್ರೆ ಎರಡೆರಡು ಸಾವಿರ ಕೊ ಮೇಲೆ ಅಂತಂದು ಹೇಳ್ತಾರೆ ನೀಲ್ಲಿ ಅಂತಂದು ಹೇಳ್ತಾರೆ ತಾಳೆ ಕಾರ್ಟಿ ಮತ್ತು ಗಂಗಾವತಿ ತಾಲೂಕು ಪಂಚಾಯತಿ ಪ್ರವಾಸಿ ತಾಣ ಅಧಿಕಾರಿಗಳಿವೆ ಇಲ್ಲ ಸಚಿವರು ಕೂಡಲೇ ವರ್ಗಾವಣೆ ಮಾಡಿ ಪೂರ್ಣ ಪ್ರಮಾಣದ ಎರಡು ಯುವ ಹುದ್ದೆ ಕನಿಗಿರಿ ಗಂಗಾವತಿ ಕಾರ್ಟಿ ಮೂರು ತಾಲೂಕ್ ಪಂಚಾಯತಿ ಒಬ್ಬ ಒಳ್ಳೆಯ ದಕ್ಷ ಅಧಿಕಾರಿಗಳನ್ನು ಕೇಂದ್ರ ಸ್ಥಾನದಲ್ಲಿತ್ತು ಕರ್ತವ್ಯ ನಿರ್ವಹಿಸೋಕೆ ಆದೇಶ ಮಾಡಿದ್ರಪ್ಪ ಅಂತಂದರೆ ಜನರಿಗೆ ಕೆಲಸ ಆಗ್ಬೋದು ಅಂತ ನನ್ನ ಅಭಿಪ್ರಾಯ ಸಾಕಷ್ಟು ಸಲ ಬೆಟ್ಟ ಏನೂ ಸಿಕ್ಕಿಲ್ಲ ಸಲ ಸಿಕ್ಕಪ್ಪ ಅಂತ ಯಾರಿಗೆ ಉತ್ತರ ಕೊಡ್ತಾರೆ ಅವತ್ತು ಬರ್ರಿ ಇವತ್ತು ಬರ್ರಿ ಅಂತ ಅಂತ ಹಿಂತಿದ್ದರೆ ಆಗಲ್ಲ ಯಾವ ಕೆಲಸ ಆಗಲ್ಲ ಗ್ರಾಮ ಪಂಚಾಯಿತಿ ಆಗಲ್ಲ ತಾಲೂಕು ಪಂಚಾಯಿತಿ ಆಗಲ್ಲ ಸಾಕಷ್ಟು ಕಡತಗಳು ಏನೈತೆ ಬೆಲುವರಿ ಆಗಲ್ಲ ಅಂತ ಕೂತವ ಈಗ ಮುಂದಿನ ಅದೇ ದೂರ ಅಂತಂದು ಹೇಳೋಕತ್ತಿಲ್ಲ ರೀ ಇದಕ್ಕೆಲ್ಲ ವಾರಸದಾರು ಮೂಲ ಏನೈತೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಲಕರು ಜಿಲ್ಲೆ ಉಸ್ತುವಾರಿ ಸಚಿವರು ಏನು ಮಾಡಬೇಕು ಸ್ವಯಂ ಕ್ಷೇತ್ರ ಏನು ಕಾರ್ಟಿಗೆ ಕನಿಗೇರಿ ಗಂಗಾವತಿ ಅವ್ರು ಅತ್ಯಾಗ ಬರ್ತಾರೆ ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರ ಈ ಕ್ಷೇತ್ರಕ್ಕೆ ಏನೈತೆ ಪೂರ್ಣ ಪ್ರಮಾಣದ ಅಧಿಕಾರಿಗಳನ್ನು ನಿಯೋಜನೆ ಮಾಡಬೇಕು ಮಾನ್ಯ ಸಚಿವರು ಆಮೇಲೆ ಕೇಂದ್ರ ಸ್ಥಾನದಾಗ ಇಲಾಖೆ ಏನಕ್ಕೆ ನಿರ್ದೇಶನ ನೀಡಬೇಕು ಇದು ಒಂದು ಉಪಕಾರ ಮಾಡಿದರೆ ಸಾಧ್ಯ ಸಚಿವರು ಬೇರೆ ಏನೂ ಕೆಲಸ ಮಾಡೋದೇ ಇಲ್ಲ